ಶಂಕು ಮ್ಯಾಕೇರಿ ತೋಟದಲ್ಲಿ ತಾಲೂಕಿನ ಹಲವು ರಾಜಕೀಯ ಮುಖಂಡರು ಭಾಗಿ. ಸಭೆಯಲ್ಲಿ ಅತಿ ಹೆಚ್ಚು ಭಾಗಿಯಾಗಿದ್ದು ನಿತಿನ್ ವಿ ಗುತ್ತೇದಾರ್ ಬೆಂಬಲಿಗರು. ತಾಲೂಕಿನಲ್ಲಿ ಹೊಸ ರಾಜಕೀಯ ಅಧ್ಯಾಯದ ಮುನ್ಸೂಚನೆ. ಸಭೆಯಲ್ಲಿ ಮಕ್ಬೂಲ್ ಪಟೇಲ್ ಭಾಗಿ, ಬಿಜೆಪಿ ಮುಖಂಡ ರಮೇಶ್ ನಿಲ್ಗಾರ್ ಭಾಗಿ, ಅಲ್ಪಸಂಖ್ಯಾತ ಮುಖಂಡ ಬಾಷಾ ಪಟೇಲ್ ಭಾಗಿ, ಅರವಿಂದ್ ದೊಡ್ಮನಿ, ಮಾಂತೇಶ್ ಬಳುಂಡಗಿ, ರವಿ ಗೌರ್, ಅಲ್ಲಿ ಸಾಬ್ ಚೌಧರಿ ಸಭೆಯಲ್ಲಿ ಭಾಗಿ, ಬೀರಣ್ಣ ಪೂಜಾರಿ, ಭೀಮಾಶಂಕರ್ ಹೊನಕೇರಿ. ನಮಸ್ಕಾರ ವೀಕ್ಷಕರೇ, UDANTH NEWS ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಪ್ರವೀಣ್. ವೀಕ್ಷಕರೇ, ದಿನಾಂಕ 23-11-2025ರಂದು ರವಿವಾರದಂದು ಶಂಕು ಮ್ಯಾಕೇರಿ ಅವರ ತೋಟದ ಮನೆಯಲ್ಲಿ ಔತಣಕೂಟವೊಂದು ಏರ್ಪಟ್ಟಿತ್ತು ಅನ್ನೋದು ಇಡೀ ತಾಲೂಕಿನಲ್ಲಿ ಚರ್ಚೆ ಆಗ್ತಕ್ಕಂತ ವಿಷಯ. ಶಂಕು ಮ್ಯಾಕೇರಿಯವರ ತೋಟದ ಮನೆಯಲ್ಲಿ ಔತಣಕೂಟ ಅಷ್ಟೇ ಆಯ್ತಾ? ಅಲ್ಲಿ ಔತಣಕೂಟ ಹೆಸರಲ್ಲಿ ಯಾವೆಲ್ಲ ವಿಷಯಗಳು ಚರ್ಚೆ ಆದವು? ಆ ಔತಣಕೂಟದಲ್ಲಿ ಚರ್ಚೆ ಆಗಿರ್ತಕ್ಕಂಥ ವಿಷಯಗಳು ಅಫಜಲ್ಪುರ್ ತಾಲೂಕಿನ ರಾಜಕೀಯ ವಲಯದಲ್ಲಿ ಸಂಚಲನ ಸೃಷ್ಟಿಯಾಗುತ್ತಿವೆ ಅನ್ನೋದೇನೋ ಸತ್ಯ. ಸಂಚಲನ ಸೃಷ್ಟಿಸುವಂತ ವಿಷಯವಾದ್ರೂ ಏನು? ಇಲ್ಲೇ ನೋಡಿ, ಈ ಔತಣಕೂಟದ ಹೆಸರಲ್ಲಿ ತಾಲೂಕಿನ ಹಲವು ಮುಖಂಡರುಗಳು ಸೇರಿಕೊಂಡು ಅಫಜಲ್ಪುರ್ ತಾಲೂಕಿನ ಅಭಿವೃದ್ಧಿ ವಿಷಯದಲ್ಲಿ ಚರ್ಚೆ ಆಗುವುದಂತೂ ಸತ್ಯ. ಜೊತೆ ಜೊತೆಯಲ್ಲಿ ಶಂಕು ಮ್ಯಾಕೇರಿಯವರು ಒಂದು ವೇಳೆ ಅಫಜಲ್ಪುರ್ ತಾಲೂಕಿನ ಜನ ಆಶೀರ್ವಾದ ಮಾಡಿದ್ದೇ ಆದಲ್ಲಿ 2028ರ ವಿಧಾನಸಭಾ ಚುನಾವಣೆಗೆ ಶಾಸಕ ಅಭ್ಯರ್ಥಿಯಾಗಿ ನಿಲ್ಲಲು ನಾನು ಸಿದ್ಧನಿದ್ದೇನೆ ಅನ್ನೋದು ಏನೋ ವಿಷಯ. ಅಫಜಲ್ಪುರ್ ತಾಲೂಕಿನ ರಾಜಕೀಯ ವಲಯದಲ್ಲಿ ನಿದ್ದೆಗೆಡಿಸುವುದಂತೂ ಸತ್ಯ. ಈ ಚರ್ಚೆಯಲ್ಲಿ ಭಾಗಿಯಾಗುತ್ತಾದ್ರೂ ಯಾರು? ಈ ಚರ್ಚಾಕೂಟದಲ್ಲಿ ಈ ಔತಣಕೂಟದಲ್ಲಿ ಭಾಗಿಯಾಗುವುದು ರಾಜಕೀಯ ನಾಯಕರು ಯಾರ್ಯಾರು ಅನ್ನೋದಾದ್ರೆ ಅಫಜಲ್ಪುರ ತಾಲೂಕಿನ ಹಿರಿಯ ಮುಖಂಡರಾದ ಮಕ್ಬುಲ್ ಪಟೇಲ್, ರಮೇಶ್ ನೀಲ್ಗಾರ್, ಬಾಷಾ ಪಟೇಲ್, ಅಲ್ಲಿ ಸಾಬ್ ಚೌಧರಿ, ಬೀರಣ್ಣ ಪೂಜಾರಿ, ಅರವಿಂದ್ ದೊಡ್ಮನಿ, ಮಾಂತೇಶ್ ಬಳುಂಡಗಿ, ರವಿ ಗೌರ್, ಇನ್ನು ಅನೇಕರು ಇದ್ರು ಅನ್ನೋದು ಮಾಹಿತಿಗಳಿದಾವೆ. ಈ ಔತಣಕೂಟದಲ್ಲಿ ಅತಿ ಹೆಚ್ಚು ಭಾಗಿಯಾಗುವುದು ಅನ್ನೋದಾದ್ರೆ ನಿತಿನ್ ವಿ ಗುತ್ತೇದಾರವರ ಬೆಂಬಲಿಗರು ಅನ್ನೋದು ಇಲ್ಲಿ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಯಾಕೆ ಅನ್ನೋದಾದ್ರೆ ಇವತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ನಿತಿನ್ ಗುತ್ತೇದಾರ್ ಅವರು ಆಡಳಿತ ಪಕ್ಷಕ್ಕೆ ಅಫಜಲ್ಪುರ್ ತಾಲೂಕಿನ ಅಭಿವೃದ್ಧಿ ಕುರಿತು ಒಂದೇ ಒಂದು ಪ್ರಶ್ನೆ ಮಾಡಿರ್ತಕ್ಕಂಥ ಕುರುಹುಗಳು ಕಾಣ್ ಬರ್ತಾ ಇಲ್ಲ ಅನ್ನೋದು ಜನಾಭಿಪ್ರಾಯ. ಹಾಗಾದ್ರೆ ಈ ಔತಣಕೂಟದಲ್ಲಿ ಏನೆಲ್ಲ ಚರ್ಚೆ ಆಯ್ತು ಅನ್ನೋದು, ಆ ಚರ್ಚೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಮಕ್ಬುಲ್ ಪಟೇಲ್ ಅವರನ್ನು ಕೇಳೋಣ ಬನ್ನಿ, ಏನ್ ಹೇಳ್ತಾರೆ ಅನ್ನೋದು.
ಯಾವ ಉದ್ದೇಶ ಇರ್ಲಾರ್ದೆ ಕರೆದಾರ ಅಂತಂದು ಇರ್ಬೋದು ಅಂತ ಸಂಶಯ ಮಾಡಿದ್ದು ಅದು ನಿಜವಾಗಿ ಇವತ್ತು ಇಲ್ಲಿ ಬಂದ ಬಳಿಕ ಗುರ್ತಾಯಿತು. ಅದಕ್ಕೆ ಯಾರು ನಮ್ಮ ಶಂಕು ಮ್ಯಾಕೇರಿಯವರು ಕ್ಯಾಂಡಿಡೇಟ್ ಆಗ್ಬೇಕಂತೇನು ವಿಚಾರ ಇಟ್ಕೊಂಡು ಅವರು ಹೇಳಿದಾರೆ. ಖೈರ್ ಅವರು ಅವ್ರ ಬಳಿ ದೇವರು ಈ ಶಕ್ತಿ ಕೊಟ್ಟಾನ, ಚುನಾವಣೆಯಲ್ಲಿ ನಿಲ್ಲಬೇಕು, ಚುನಾವಣೆ ಎದುರಿಸಬೇಕು ಅಂತಕ್ಕಂಥ ಶಕ್ತಿನೂ ಅವರು ಹಣಕಾಸಿನ ಶಕ್ತಿನೂ ಕೂಡ ಅವ್ರ ಬಳಿ ಇದೆ. ಅದನ್ನು ನೋಡ್ಕೊಂಡು ಅವ್ರು ಮಾತಾಡಿದ್ದಾರೆ, ಒಳ್ಳೆಯ ವಿಚಾರ ಅದ. ಅದಕ್ಕೆ ನೀವು ಒಮ್ಮೆಲೆ ಈ ನಿರ್ಣಯಕ್ಕೆ ಬರಬೇಡ್ರಿ. ನೀವೆಲ್ಲ ಸಮಾಜ ನಿಮ್ಮ ಮನೆಯಾಗ ಎಲ್ಲರಿಗೆ ತೊಗೊಂಡು ಕೇಸಿ ನೀವು ಒಂದು ನಿರ್ಣಯಕ್ಕೆ ಬಂದ ಮೇಲೆ ನೀವು ಕ್ಯಾಂಡಿಡೇಟ್ ಅಂತ ಕೇಸಿ ನಿಂದಿರ್ತೀನಿ ಅಂತ ಹೇಳ್ಕೊತು ಅಂದ್ರೆ ಸಹಿ ಆಗ್ತದೆ. ಒಮ್ಮೆಲೆ ಬಂದು ಆಗಿನಿ ಅಂತ ಕೇಸಿ ಈ ಥರ ಮಾತಾಡೋದು ಬೇಡ. ಇನ್ನೂ ವಿಚಾರ ಮಾಡಿರಿ. ಇನ್ನೂ 2 ವರ್ಷ ಕಳಿಬೇಕಾಗಿದೆ. 2 ವರ್ಷದಾಗ ಏನೇನೋ ಬದಲಾವಣೆ ಆಗ್ತಾವೆ ನೋಡೋಣ. ರಾಜಕೀಯದಾಗ ನೀವು ಹೇಳ್ದಂಗೆ ತಾಲೂಕದಾಗ ಅಭಿವೃದ್ಧಿ ಇಲ್ಲ, ಎಲ್ಲೇದು ಏನೂ ಗುರ್ತಿಲ್ಲ, ಪಕ್ಷದ ಕಾರ್ಯಕ್ರಮ ಇಲ್ಲ, ಪಕ್ಷದ ಚಟುವಟಿಕೆ ಇಲ್ಲ, ಪಕ್ಷದ ಸಂಘಟನೆ ಇಲ್ಲ, ಪಕ್ಷದ ಕಾರ್ಯಾಲಯ ಇಲ್ಲ. ಏನು ನಡೀತಾ ಇದೆ ಸರ್ಕಾರದಾಗ ಯಾರೂ ಕೇಳ್ತಾ ಇಲ್ಲ. ಇವೆಲ್ಲ ಬರೋಬ್ಬರಿ ಅದ, ನಮಗೂ ಗುರ್ತಾಗ್ತದೆ. ಇದನ್ನೇ ನೋಡ್ಕೊಂಡು ನಾವು ಹೋದ ಸಲ ಯಪ್ಪ ನಿತಿನ್ ಗುತ್ತೇದಾರ್ ಮಾಡಿದ್ವಿ.
ನಿತಿನ್ ಗುತ್ತೇದಾರ ಮತ್ತು ಶಂಕು ಮ್ಯಾಕೇರಿ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯಗಳದಾವ? ರಾಜಕೀಯ ಸಿದ್ಧಾಂತಗಳ ಭಿನ್ನಾಭಿಪ್ರಾಯಗಳಿಂದ ಹೊರಗೆ ಬರ್ತಾ ಇರೋದಾ ಹೇಗೆ?
ಹಾಗೇನು ನನಗೇನು ಕಂಡು ಬಂದಿಲ್ಲ ಭಿನ್ನಾಭಿಪ್ರಾಯ. ಶಂಕು ಮ್ಯಾಕೇರಿಗೆ ನಿತಿನ್ ಗುತ್ತೇದಾರಿಗೆ ಏನು ಭಿನ್ನಾಭಿಪ್ರಾಯಗಳು ಇಲ್ಲ.
ಇವರು ನಿತಿನ್ ಗುತ್ತೇದಾರ್ ಪಾಳ್ಯದಲ್ಲಿ ಗುರುತಿಸ್ಕೊಂಡವರು ಇವತ್ತು ಸಡನ್ ಆಗಿ ಬಂದು ಕ್ಯಾಂಡಿಡೇಟ್ ಆಗ್ತಕ್ಕಂಥದ್ದು ಕಾರಣ ಏನು ಸರ್?
ಹೌದ್ರಿ, ನಾನು ನಿತಿನ್ ಗುತ್ತೇದಾರ್ ಸಂಘ ಪಾಳ್ಯದಾಗಿದ್ದೆ, ಅವನಿಗೆ ಸಪೋರ್ಟ್ ಮಾಡಿದ್ವು. ಸಾಮಾನ್ಯ ಓಡದಿಂದ ಸುಮಾರು 2000 ಓಡದಿಂದ ಸೋತೆವು.
ಸೋತೇವು, ನಮಗವ್ರಿಗೆ ಭಿನ್ನಾಭಿಪ್ರಾಯ ಇಲ್ಲ. ನಾವು ಮತ್ತೆ ಪಾರ್ಲಿಮೆಂಟ್ನಾಗ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ವು.
ಮಕ್ಬೂಲ್ ಪಟೇಲ್ ಅವರು ಹೇಳ್ತಕ್ಕಂಥ ಮಾತು ಏನು ಅನ್ನೋದಾದ್ರೆ, ನಮಗೆ ಭಾಷಾ ಪಟೇಲ್ ಅವರು ಆಹ್ವಾನಿಸಿದ್ರು, ನಾವು ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಒಂದು ರಾಜಕೀಯ ಚರ್ಚೆ ನಡೆದಿದೆ ಅನ್ನೋದು. ಅದಕ್ಕೆ ನಮ್ಮ ಕಡೆಯಿಂದ ಸಜೆಷನ್ ಕೂಡ ನಾವು ಶಂಕು ಮ್ಯಾಕೇರಿ ಅವರಿಗೆ ಕೊಟ್ವಿ ಅನ್ನೋ ಮಾತು ಮಕ್ಬೂಲ್ ಪಟೇಲ್ ಅವರು ಹೇಳ್ತಾ ಇದ್ದಾರೆ. ಇವತ್ತು ಅಫಜಲ್ಪುರ್ ತಾಲೂಕಿನಲ್ಲಿ ಯಾವೆಲ್ಲ ರಾಜಕಾರಣಿಗಳು, ಪ್ರಭಾವಿ ರಾಜಕಾರಣಿಗಳಿದ್ದಾರೋ ಅವರೆಲ್ಲರೂ ಅನುಭವಿ ರಾಜಕೀಯ ಸಂಪನ್ಮೂಲ ವ್ಯಕ್ತಿಯಾಗಿರ್ತಕ್ಕಂಥ ಮಕ್ಬೂಲ್ ಪಟೇಲ್ ಅವರ ಸಲಹೆಯ ಮೇರೆಗೆ ಹೋಗಿದ್ದಾರೆ ಅನ್ನೋದು ಇವತ್ತು ಇಡೀ ತಾಲೂಕಿಗೆ ಗೊತ್ತಿರ್ತಕ್ಕಂಥ ವಿಚಾರವೇ ಕೂಡ ಹೌದು. ಜೆ ಎಂ ಕೋರ್ಬಾ ಅವರು ಕೂಡ ಮಕ್ಬೂಲ್ ಪಟೇಲ್ ಅವರ ಬೆಂಬಲದ ಮೇಲೆ ಇಡೀ ಅಫಜಲ್ಪುರ ತಾಲೂಕನ್ನು ಗುರುತಿಸಿಕೊಂಡ್ರು. ಇವತ್ತು ನಿತಿನ್ ಗುತ್ತೇದಾರ್ ಅವರು ಕೂಡ ಕಾಂಗ್ರೆಸ್ ಪಕ್ಷ ಮತ್ತು ಬಿಜೆಪಿ ಪಕ್ಷಕ್ಕೆ ಪೈಪೋಟಿ ನೀಡಿ 52,000 ವೋಟ್ ಪಡೆದಿರ್ತಕ್ಕಂಥದ್ದು ಇದು ಸಾಮಾನ್ಯದ ಮಾತಲ್ಲ. ಪಕ್ಷೇತರ ಅಭ್ಯರ್ಥಿಯಾಗಿ ನಿತಿನ್ ವಿ ಗುತ್ತೇದಾರ್ ಅವರ ಬೆಂಬಲ ನಿಂತಿರ್ತಕ್ಕಂಥ ಮಕ್ಬೂಲ್ ಪಟೇಲ್ ಅವರು ಕೂಡ ಹೌದು. ಹಾಗಿರ್ಬೇಕಾದ್ರೆ ಇವತ್ತು ಶಂಕು ಮ್ಯಾಕೇರಿ ಅವರು ಕೂಡ ಮಕ್ಬೂಲ್ ಪಟೇಲ್ ಅವರ ಸಲಹೆ ಸೂಚನೆಗಳನ್ನು ಪಡಿತಾ ಇದ್ದಾರೆ. ಹಾಗಾದ್ರೆ ಶಂಕು ಮ್ಯಾಕೇರಿ ಅವರು ಆ ಔತಣಕೂಟದ ಬಗ್ಗೆ ಏನ್ ಹೇಳಿದ್ದಾರೆ ಅನ್ನೋದು ಕೇಳ್ಕೊಂಡು ಬರೋಣ ಬನ್ನಿ.
ಹಾಂ,
ಅದು ಸ್ವಲ್ಪ ನಮ್ಮದು ಆಸಕ್ತಿ ಜನರಿಗೆ ಬದಲಾವಣೆ ತರಬೇಕಂತ ನಮ್ಮ ತಲೆಗದ ನಮಗೆ ಶಂಕು ಮ್ಯಾಕೇರಿ.
ಹಾಂ, ಹ್ಞೂ
ಮತ್ತು ಇನ್ನೆಲ್ಲ ಹಿರಿಯರು ಬಂದಿದ್ದರು, ಊಟ ಮಾಡಿಸಿ ಎಲ್ಲರಿಗೆ. ನೋಡಪ್ಪ, ಅದು ದೊಡ್ಡ ಕೆಲಸ ಅದ, ಮತ್ತು ನಿಮ್ಮದು ತಲೆಗಿದ್ದರೆ ಎಲ್ಲರೂ ನಿಮ್ಮ ಸಮಾಜ ಕೇಳ್ರಿ, ಎಲ್ಲ ಸಮಾಜ ಕೇಳ್ರಿ, ಕೇಳಿ ನಿಮ್ಮದು ನಿರ್ಣಯ ತೋರತ್ತ ಅವ್ರು ಎಲ್ಲರೂ ನಮ್ಗೆ ಅಡ್ವೈಸ್ ಮಾಡ್ಯಾರಲ್ಲ. ದೊಡ್ಡ ಹಿರಿಯ ಮನುಷ್ಯರು ನಮ್ಮ ಮಕ್ಕಳು ಸಾಹೇಬರು, ನಿಲಗರ ರಮೇಶ, ಇಂಥ ಮುಖಂಡರು ನಮ್ಮ ಮಾಣಿಕ್ಯರು ಹಿಂಗೆಲ್ಲ ಬಂದಿರು. ಮತ್ತು ನಾನು ಸಹಜ ಊಟ ಇಟ್ಟಿನ ಅಂದೇನೋ ಉದ್ದೇಶ ಇದ್ದಿಲ್ಲ, ಊಟ ಇಟ್ಟು ಸುಮ್ಮನೆ ಚರ್ಚೆ ಮಾಡಿವಿ ಅಷ್ಟೇ. ಮತ್ತು ಅವ್ರು ನೋಡಪ್ಪ ದೊಡ್ಡ ಸಣ್ಣ ಕೆಲಸ ಅಲ್ಲ ಅದು, ನೋಡ್ರಿ ನೀವು ವಿಚಾರ ಮಾಡಿರಿ ಅಂತ ಅವ್ರದ್ದೇನು ಏನೋ ಉದ್ದೇಶ ಇಲ್ಲ, ಬಂದಾರ ಊಟಕ್ಕೆ ಬಂದಾರ, ಊಟ ಮಾಡ್ಯಾರ ಎಲ್ಲರೂ.
ಹ್ಞೂ ಹ್ಞೂ
ಊಟ ಮಾಡಿ ನಮ್ಗೆ ಎಷ್ಟು ನಮ್ಗೆ ಸಲಹೆ ಕೊಟ್ಟರೆಲ್ಲರು. ಅದಕ್ಕೆ ನಾನು ಎಲ್ಲ ಜನರಿಗೆ ಭೇಟಿಯಾಗೋದು, ಎಲ್ಲ ಸಮಾಜ ಭೇಟಿಯಾಗೋದು, ಎಲ್ಲ ಕೇಳಿ ಒಂದು ನಿರ್ಣಯ ಕೊಡ್ಕತ್ತ ನನ್ನ ವಿಚಾರದ. ಮತ್ತು ಎಲ್ಲ ಜನ ಸಮಾಜದವರು ಹೆಲ್ಪ್ ಮಾಡ್ತೀರಪ್ಪ ಅಂದರೆ ನಮ್ಗೆ ನಿರ್ಣಯ ಆಗ್ತೇನೆ ಮಾಡ್ತೀರ ನಂಗೆ ಅಂದ್ರೆ ನಾವು ರೆಡಿ, ನಾನು ಅಲ್ಲಿಗೆ ತಯಾರಿದ್ದೀನಿ ಅಂತ ಒಂದು ನನ್ನ ಅನಿಸಿಕೆ ಅದ. ನಮಗೂ ಶಕ್ತಿ ಕೊಟ್ಟಂದೇವ್ರ ಬದಲಾವಣೆ ಮಾಡಬೇಕು, ಜನರಿಗೆ ಒಂದು ಏನಾರ ಕೆಲಸ ಮಾಡಬೇಕು ಈ ತಾಲೂಕಿನಾಗ. ಈ ತಾಲೂಕು ಏನು ಬದಲಾವಣೆ ಮಾಡ್ತಬೇಕಂತ ಅಂತ ತಲೆಗದ ಅಭಿವೃದ್ಧಿಗಾಗಿ.
ಅಭಿವೃದ್ಧಿಗಾಗಿ. ಓಕೆ.
ಈ ತಾಲೂಕಿನಾಗ ನೋಡ್ತೇವೆ, ಒಂದು ಮೇನರು ಲೈಟ್ ಸೆಟ್ಟಾಗ್ತಿಲ್ಲ, ಅವು ಮೊನ್ನೆ ಡಿವೈಡರ್ ಮಾಡ್ರೆ ಒದ್ರ ಬೀಳ್ತದ, ಇಂಥವೆಲ್ಲ ಕೆಲವೊಂದು ವಿಷಯಗಳವ. ಈಗ ಹೇಳೋದಿಲ್ಲ, ಮತ್ತು ಮುಂದೆ ನಿಲ್ಲೋದು ಹೇಳ್ತೀನಿ. ಮತ್ತು ಆ ಸಂಬಂಧ ನಾನು ತಯಾರಿ, ನಾನು ಸಾಮಾನ್ಯ ಮನುಷ್ಯ, ಒಬ್ಬ ಸಾಮಾನ್ಯ ಮನುಷ್ಯ ಅಂದ್ರೆ ಕೂಲಿ ಮಾಡಿ ಎಲ್ಲ ಕಡೆ ನಾನು ಇದ್ದೇ ಹೇಳ್ತೀನಿ. ನಾನು ಏನು ದೊಡ್ಡ ಶ್ರೀಮಂತಲ್ಲ. ಮತ್ತು ಆ ನಿಟ್ಟಿನಲ್ಲಿ ನಾನು ಎಲ್ಲರೂ ತಯಾರಿ ಸಹಾಯ ಮಾಡಕ್ಕೆ ತಯಾರಾಗೀನಿ. ಮತ್ತು ಜನರು ಬಯಸ್ತಾರಪ್ಪ ಅಂದಾಗ ರೆಡಿ ಇರ್ತೀನಿ, ನಾನು ತಯಾರಾಗಿ ನಿಲ್ತೀನಿ ನನ್ನ ಅನಿಸಿಕೆ.
Okay, thank
S, ಇವತ್ತು ಶಂಕು ಮ್ಯಾಕೇರಿ ಅವರು ಸ್ಪಷ್ಟಪಡಿಸ್ತಕ್ಕಂಥದ್ದು ಏನು ಅನ್ನೋದಾದ್ರೆ, ನಮಗೆ ಅಫಜಲ್ಪುರ ತಾಲೂಕು ಡೆವಲಪ್ಮೆಂಟ್ ಬೇಕು, ಯಾರೇ ರಾಜಕಾರಣಿ ಆಗ್ಲಿ ನಮಗೆ ತಾಲೂಕಿನ ಅಭಿವೃದ್ಧಿ ಬೇಕು ಅನ್ನೋದು ಇವತ್ತು ಶಂಕು ಮ್ಯಾಕೇರಿ ಅವರ ಒಂದು ಅಭಿಪ್ರಾಯ. ಈ ಒಂದು ಔತಣಕೂಟದ ಬಗ್ಗೆ ರಮೇಶ್ ನೀಲ್ಗಾರ್ ಅವರು ಕೂಡ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಅನ್ನೋದು ನೋಡ್ಕೊಂಡು ಬರೋಣ ಬನ್ನಿ.
ನಿತಿನ್ ಗುತ್ತೇದಾರ್ ರಿಟರ್ನ್ ಬಂದಿದ್ದೆ ಆದರೆ ಸಪೋರ್ಟ್ ಮಾಡ್ತೀರಾ?
ಎದಕ್ಕೆ ರೀ?
ಅವ್ರು ರಿಟರ್ನ್ ಬಂದು ಪಕ್ಷೇತರ ನಿಂದಿರ್ತೀನಿ ಅಂತಂದ್ರೆ ಬಂದ್ರೆ ಏನು ಸಪೋರ್ಟ್ ಮಾಡಂಗಿದ್ದೀರಾ ನಿಮ್ಮ ಟೀಮು?
ಎಲ್ಲರ ಟೀಮ್ ವಿಚಾರ ಮಾಡಿ ಎಲ್ಲರೂ ಏನು ಡಿಸಿಷನ್ ತಗೋತಾರೆ.
ಒಂದು ಆಗಲ್ಲ ಸರ್.
ಸಾಮೂಹಿಕ ಡಿಸಿಷನ್. ಒಬ್ಬರಿಂದ ಚುನಾವಣೆ ಗೆಲ್ಲಕ್ಕಾಗಲ್ಲ, ಒಂದು ಸಮಾಜನ ಗೆಲ್ಲಕ್ಕಾಗಲ್ಲ, ಒಂದು ಜಾತಿನ ಜನ ಗೆಲ್ಲಕ್ಕಾಗಲ್ಲ.
ಹಾಂ ಸರ್.
ಎಲ್ಲರೂ ನಾವು ಸೆಕ್ಯುಲರ್ ಜನದ ಒಂದು ಗ್ರೂಪ್ ಇದೆ, ಈಗ ಎಲ್ಲರೂ ಹಿರಿಯರ ಎಲ್ಲರೂ ಮಾರ್ಗದರ್ಶನ ತೊಗೊಂಡು ಮುಂದೆ ನಾವು ಮೊದಲು ಹಿಡಿದು BJP ಪಕ್ಷದಲ್ಲಿದ್ದೆವು, ಅವ್ರ ಜೊತೆನೇ ಗುರುತಿಸ್ಕೊಂಡಿದ್ದೇವೆ. ಇನ್ನಿವರೆಗೂ ಅವ್ರ ಜೊತೆನೇ ಜಿಲ್ಲಾ ಉಪಾಧ್ಯಕ್ಷ ಆಗಿ ಕೆಲಸ ಮಾಡ್ತಾಯಿದ್ದೇವೆ. ಆದರೆ ಅವರ ನಡವಳಿಕೆಯನ್ನು ಈ ಹೆಂಗೆ ಮೊದಲು ಹಿಂದಿತ್ತು ಅದೇ ರೀತಿ ನಡವಳಿಕೆ ಇದೆ. ಅದು ಮತ್ತೆ ಪರಿವರ್ತನೆ ಆಗಲಿಲ್ಲ ಅಂದ್ರೆ ಇಲ್ಲಿ BJP ಗೆಲ್ಲಕ್ಕೆ ಅವಕಾಶ ಭಾಳ ಕಡಿಮೆ ಅದ. ಮತ್ತು BJP ನಿಂತರ ಮತ್ತೆ ಸೋಲು ಅನುಭವಿಸ್ಬೇಕಾಗ್ತದೆ ಅನ್ನೋ ನಿಟ್ಟಿನಲ್ಲಿ ಇದು ಏನೇ ಮಾಡಿದ್ರು ಸೆಕ್ಯುಲರ್ಗೆ ಇಲ್ಲಿ ತಾಲೂಕಿನ ಜನ ಹೆಚ್ಚಿನ ಒಲವು ಇದ್ದಾರೆ. ಮತ್ತು ಜನ ಬಯಸಿದ್ರೆ ಮೂರನೇ ಶಕ್ತಿ ಬಯಸ್ತಾ ಇದ್ದಾರೆ. ಇಲ್ಲಿ ಮೂರನೇ ಶಕ್ತಿ ಈ ಸಲ ಶತಸಿದ್ಧ ಗೆಲ್ಲೋದು ಅಂತಕ್ಕಂಥ ಮನೋಭಾವ ಇದೆ. ನಿನ್ನ ಶಂಕು ಮ್ಯಾಕೇರ ಹೊಲದಲ್ಲಿ ಒಂದು ಸಮಾನ ಮನಸ್ಕರು, ಆದರೆ ಎಲ್ಲ ಜಾತಿಯನ್ನು ತೊಗೊಂಡು ಹೋಗಂಥ ನಾಯಕ ಬೇಕು. ನಿತಿನ್ ಗುತ್ತೇದಾರ್ ನಾನು ಅವ್ರ ಬಲ್ಲ ಅವಕಾಶ ಇದ್ದು ಅವ್ರು ಈಗಿನ ನಡವಳಿಕೆ ಇದೇ ರೀತಿ ಹೋದರೆ BJP ಈ ತಾಲೂಕಿನಲ್ಲಿ ಗೆಲ್ಲಲ್ಲ ಅನ್ನೋದು ಕಾನ್ಫಿಡೆನ್ಸ್ ನೂರಕ್ಕೆ ನೂರು.
ತೃತೀಯ ಶಕ್ತಿ ಅನ್ನೋದು ಇವತ್ತಲ್ಲ, ಈ ಹಿಂದೆ ಸೂರ್ಯಕಾಂತ್ ನಾಕೇದಾರನು ಪ್ರಯತ್ನ ಮಾಡಿದ್ರು, ಆಮೇಲೆ ಗೋವಿಂದ ಭಟ್ ಅವರು ಪ್ರಯತ್ನ ಮಾಡಿದ್ರು, ಆಮೇಲೆ JM Korbo ಅವರು ಬಂದರು, ಮೊನ್ನೆ ಹಿಂದೆ ಸರ್ಕೊಂಡ್ರು. ಅದಾದ ಕೂಡಲೇ ತಾವೆಲ್ಲ ಒಂದು ತಮ್ಮ ಟೀಮ್ನೇ ನಿತಿನ್ ಗುತ್ತೇದಾರ್ ಅವರಿಗೆ ಬೆಂಬಲಿಸಿ ಈ ಮಟ್ಟಕ್ಕೆ ತಂದದ್ದು.
ಸರಿ.
ಸೊ ಈಗ ಇಲ್ಲಿ ತೃತೀಯ ರಂಗ ಒಂದು ಶಕ್ತಿ ಬಲಿಷ್ಠ ಆಗಿ ಒಂದು ಹಂತದಾಗ ಹಿಂದಕ್ಕೆ ಸರಿಲತ್ತದಲ್ಲ, ಇದಕ್ಕೆ ತಾವು ಮುಂದೆ ಈ ಶಂಕು ಮೇಕೇರಿ ಅವ್ರು ನಿಂತರು ಸಾಮಾನ್ಯ ಕಡು ಬಡತನದಿಂದ ಬಂದಂಥ ವ್ಯಕ್ತಿ ಅವರು ಇವತ್ತೇನೋ ಆರ್ಥಿಕವಾಗಿ ಬಲಿಷ್ಠ ಆಗ್ಯಾರ ತನ್ನ ಕಾರಣಕ್ಕಾಗಿ ಅವರಿಗೂ ನಾಳೆಗೆ ಒಂದು ಹಂತಕ್ಕೆ ಹೋಗ್ಕರೆ ಹಿಂದೆ ಸರಿತಕ್ಕಂಥದ್ದು ಆಗಬಾರ್ದು ಅನ್ನೋದು ಹೀಗೇನಾದರೂ ಡಿಸ್ಕಸ್ ಆಯ್ತಾ ಹೇಗೆ?
ನಾವು ನಿನ್ನೆ ನಾನು ಆ ಸಭೆಯಲ್ಲಿ ಫಸ್ಟ್ ಇದೇ ಹೇಳಿದ್ದೀನಿ. ಗೋವಿಂದ ಭಟ್ ಅವ್ರದ್ದು ಉದಾಹರಣೆ ತೊಗೊಂಡಿದ್ದೆವು. ಆಮೇಲೆ ಇವೆಲ್ಲ ಹಿಂದೆ ಆ ನಿಟ್ಟು ಆ ಇದಕ್ಕೆ ಇವು ಶಂಕು ಮ್ಯಾಕೆಯನ್ನು ಸೇರಬಾರ್ದು, ಇದಕ್ಕಿನ್ನ ಅವಕಾಶ ಟೈಮ್ ತೊಗೊಳ್ಳೋಣ, ಸರಿಯಾಗಿ ಪಿಲ್ಲರ್ ಗ್ರೌಂಡ್ ಲೆವೆಲ್ ಫೌಂಡೇಶನ್ ಹಾಕೋಣ, ಮತ್ತು ಎಲ್ಲ ಜಾತಿಯವ್ರನ್ನ ವಿಶ್ವಾಸ ತೊಗೊಳ್ಳೋಣ, ಒಂದು ಜಾತಿಯವರಲ್ಲ ಎಲ್ಲ ಜಾತಿ ಮುಖಂಡರನ್ನು ವಿಶ್ವಾಸ ತೊಗೊಳ್ಳೋಣ. ತೃತೀಯ ರಂಗ ಮಾಡಿದ್ರೆ ಈ ಸಲ ಯಾವುದೇ ಕಾರಣಕ್ಕೆ ಈ ಹಿಂದೆ ಹೋದಂಥ ನೆಪಕ್ಕೆ ಮಾತ್ರ 7 ಜನ ಹೆಸರು ಹೇಳೋದಿಲ್ಲ. ಗೋವಿಂದ ಭಟ್ ಆಗಲಿ, ಕೊರ್ಬೋರಾಗಲಿ, ಮತ್ತು ಸೂರ್ಯಕಾಂತ್ ನ್ಯಾಕೇದವರಾಗಲಿ, ಆ ಸಾಲಿಗೆ ಶಂಕು ಮ್ಯಾಕೇರಿ ಸೇರಬಾರ್ದು ಅನ್ನೋದೇ ನಮ್ಮ ಕಳಕಳಿಯ ಒಂದು ಇದು ಅದ ರೀ ನಮ್ಮ ಕಳಕಳಿ.
ಇವತ್ತು ರಮೇಶ್ ನೀಲ್ಗಾರ್ ಅವರು ಮಾತನಾಡಿರ್ತಕ್ಕಂಥದ್ದು ಏನು ಅನ್ನೋದಾದ್ರೆ, ಅಫಜಲ್ಪುರ ತಾಲೂಕು ಡೆವಲಪ್ಮೆಂಟ್ ಬೇಕು ಅನ್ನೋದು ಅವ್ರ ಮಾತು ಕೂಡ ಅದೇ ಈಗ ಆಗಿದೆ. ಆಡಳಿತ ಪಕ್ಷಕ್ಕೆ ಪ್ರಶ್ನೆ ಮಾಡ್ತಕ್ಕಂಥ ವಿರೋಧ ಪಕ್ಷ ಸತ್ ಹೋಗಿದ್ದಾವೆ ಅನ್ನೋದು ಮಾತು ಹೇಳ್ತಾ ಇದ್ದಾರೆ. ಹಾಗಿರ್ಬೇಕಾದ್ರೆ ಈ ಅಫಜಲ್ಪುರ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬಿಜೆಪಿ ಪಕ್ಷಕ್ಕೆ ನೆಲೆ ಇಲ್ಲ ಅನ್ನೋದು ಯಾಕೆ ಅನ್ನೋದಾದ್ರೆ, ಅತಿ ಹೆಚ್ಚು ವೋಟ್ ಬ್ಯಾಂಕ್ ಇರ್ತಕ್ಕಂಥದ್ದು ಬ್ಯಾಕ್ವರ್ಡ್ ಕಮ್ಯುನಿಟಿದೇ ಇದೆ ಅನ್ನೋದು ಇವತ್ತು ರಮೇಶ್ ನೀಲ್ಗಾರ್ ಅವರು ಸ್ಪಷ್ಟಪಡಿಸ್ತಾ ಇದ್ದಾರೆ. ಹಾಗಿದ್ಮೇಲೆ ಈ ಎಲ್ಲಾ ವಿಷಯಗಳನ್ನು ಚರ್ಚೆ ಮಾಡಿದ್ದೀವಿ. ಇವತ್ತು ಹಿರಿಯ ಮುಖಂಡರಾಗಿರ್ತಕ್ಕಂಥ ಮಕ್ಬೂಲ್ ಪಟೇಲ್ ಅವರ ಕೂಡ ಹತ್ರ ನಾವು ಈ ವಿಚಾರಗಳನ್ನು ಚರ್ಚೆ ಮಾಡಿದ್ದೀವಿ ಅಂತ ರಮೇಶ್ ನೀಲ್ಗಾರ್ ಅವರು ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಅಫಜಲ್ಪುರ ತಾಲೂಕು ಡೆವಲಪ್ಮೆಂಟ್ ಬೇಕು. ಪ್ರತಿ ಕೆಲಸ ಕಾಮಗಾರಿಗಳನ್ನು ನೋಡ್ತಾ ಇದ್ದೀವಿ, ಕೋಟ್ಯಾನುಗಟ್ಟಲೆ ಬಜೆಟ್ ಬರ್ತಾ ಇದೆ ನಮ್ಮ ತಾಲೂಕಿಗೆ, ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಇವತ್ತು ಸಿಂದಗಿಗೆ ಹೋಲಿಕೆ ಮಾಡಿ ನೋಡಿದಾಗ, ಇವತ್ತು ಆಲ್ಮೇಲೆ ಹೋಲಿಕೆ ಮಾಡಿ ನೋಡಿದಾಗ, ಇಂಡಿಗೆ ಹೋಲಿಕೆ ಮಾಡಿ ನೋಡಿದಾಗ, ಇವೆಲ್ಲ ಹೋಲಿಕೆ ಮಾಡಿ ನೋಡಿದ್ರೆ ನಮ್ಮ ತಾಲೂಕು ಹಿಂದುಳಿದ ತಾಲೂಕು ಆಗಿದೆ ಅನ್ನೋದು ಇವತ್ತು ರಮೇಶ್ ನೀಲ್ಗಾರ್ ಅವರು ಸ್ಪಷ್ಟಪಡಿಸ್ತಾ ಇದ್ದಾರೆ. ಈ ಔತಣಕೂಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಬೀರಣ್ಣ ಪೂಜಾರಿ ಅವರು ಏನ್ ಹೇಳಿದ್ದಾರೆ ಅನ್ನೋದು ಕೇಳ್ಕೊಂಡು ಬರೋಣ ಬನ್ನಿ.
ಟೋಟಲಿ ಅಭಿವೃದ್ಧಿ ಆಗಬೇಕು. ಮೂರನೇ ಶಕ್ತಿ ನೀನು ನನಗೆ ನಿಂದಿರ್ತೀನಿ, ನನಗೆ ಬಿಟ್ಟು ಬೇರೆದವ್ರಿಗೆ ಅಂದ್ರೂ ನಾವು ಓಕೆ ಇದೀನಿ ಪಾಪ ಹೇಳ್ಯಾರ ಅವ್ರು. ಎಲ್ಲ ರೀತಿಯಲ್ಲಿ ಹೇಳ್ಯಾರ. ಅದಕ್ಕೆ ಇವು ಮಗಳು ಸಾಹೇಬರು ಮತ್ತು ಉಳಿದವ್ರು ಭಾಷೆ ಪಟೇಲ ವೆಂಕಟೇಶ್ ಸಾಹೇಬರು ನೋಡ್ರಿ ಪೂರ್ವ ಹಿಂಗೆ ಬೆನ್ನತ್ತಿದೆವು 5-6 ವರ್ಷಗಟ್ಟಲೆ. ಅವ ಹಿಂದ್ಗಡೆ ಪಕ್ಷೇತರ ನಿಂದ್ರಲ್ಲಂದ, ಟಿಕೆಟ್ ಸಿಗಲಿಲ್ಲ, ನಮ್ಗೆ ಅನ್ಯಾಯ ಮಾಡಿ ಹೋಗಿಬಿಟ್ಟ. ಆಮ್ಯಾಗ ನಾವು ಹಾಜಿ ಮಾಜಿಗೆ ನಾವು ವಿರೋಧಿಸಿದೆವು 4 ವರ್ಷಗಟ್ಟಲೆ. ಅವ್ರ ಬಳಿ ಹೋಗ್ಲಿಕ್ಕೆ ನಮಗೆ ಮುಜುಗರ ಆಗ್ತದ, ಇನ್ನು ಹ್ಯಾಂಗೆ ಮಾಡ್ಬೇಕು, ನಾವು ಹೊಸದು ಮಾಡ್ಬೇಕಂತ ನಾವು ಅನ್ಬೇಕು, ಮತ್ತೆ ಹಳಿ ಕ್ಯಾಂಡಿಡೇಟ್ಗಳು ಬರ್ಬೇಕು, ಹಿಂಗಾದ್ರೆ ಹೆಂಗೆ ಅಂತ ನಾವು ನಿತಿನ್ ಮಾಲಕ್ ನಿಂದಿರ್ಬೇಕಿದ್ರು. ಆಯ್ತು, ನಾವು ಬೆಂಬಲ ಘೋಷಿಸಿದೆವು. ಇನ್ನೊಂದು ಥೋಡೆ ಆದ್ರೆ ಗೆದ್ದಿತ್ತಾರೆ ಗ್ಯಾರಂಟಿ, ನಮ್ಮ ಹೆಸರು ಬರ್ತಿತ್ತು ಅಂತ ಇವರೆಲ್ಲರೂ ಚರ್ಚೆ ಮಾಡೋದು. ಅದಕ್ಕೆ ಈಗ ಮತ್ತೆ ಇವ್ರು ಏನಂದ್ರು, ಮತ್ತೆ ಇಲ್ಲ ನಾವು ನಿಂದಿರ್ತೀವಿ ಸಾಹೇಬ್ರಿಗೆ, ಹೋದ ಸಲ ಕುರುಬ ಸಮಾಜ ಸಪೋರ್ಟ್ ಮಾಡೀರಿ, ನಮಗೂ ಸಪೋರ್ಟ್ ನೀವು ಮಾಡಿದ್ರೆ ನಾವು ತರುಮರದಿಂದ ನಾನು ತಯಾರಿದ್ದೀನಿ ಸರ್, ನಾನು ಅನುಕೂಲಿಸ್ತಿದ್ದೀನಿ, ನಿಂದಿರ್ತೀನಿ ಅಂದ್ಬಳಕ ಅವ್ರಿಗೆ ಸಜೆಷನ್ ಕೊಟ್ಟರು. ಏನಂತ ಕೊಟ್ರಪ್ಪ ಅಂತಂದ್ರೆ, ಅವ್ರು ಮಾಡ್ದೆ ನೀವು ಮಾಡೋಕೆ ಹೋಗ್ಬೇಡ, ಆತಿದಿ ಅಂತಂದ್ರೆ ನೀವು ಸಮಾಜ ಪೈಲಿ ಒಗ್ಗಟ್ಟು ಮಾಡ್ಕೊ, ಯಾಕೆ 40,000 ಜನಸಂಖ್ಯೆ ಇದ್ದೀರಿ, ಕುರುಬರು 30-35 ಸಾವಿರ ಅವರರ, ಎಲ್ಲರೂ ವಿಶ್ವಾಸಕ್ಕೆ ತೊಗೊಂಡು ನೀವು ನಿಂತ್ರಿ ಅಂತ ಇನ್ನೂ 3 ವರ್ಷ ಬಾಕಿ ಅದ, ಎಲ್ಲ ಕಡೆ ತಿರುಗಾಡ್ರಿ, ಸಂಘಟನೆ ಮಾಡಿರಿ, ಆಮೇಲೆ ಎಲ್ಲರೂ ಕಲ್ತು ವಿಚಾರ ಮಾಡಿ ನಿಮ್ಗೆ ಏನಾದ್ರು ಹೇಳ್ತೀನಿ ಅಂತ ಹೇಳಿದ್ವಿ.
ಹಂಗಲ್ಲ, ಅವರಿಗೆ ನಿದ್ದೆಗೆಡಿಸ್ಲತ್ತೆ ಸರ್. ನೀವೇನೋ ಸೇರಿದಿರಲ್ಲ,
ಇಲ್ಲ, ನಿದ್ದೆ ಯಾಕೆ ಅಭಿವೃದ್ಧಿ ಮಾಡ್ರಿ, ಅಭಿವೃದ್ಧಿ ಮಾಡಿದ್ರೆ ನೀವೇ ನಿಮ್ಗೆ ಅಲ್ಲ, ಅವ್ರಿಗೆ ಅನುಕೂಲ ಅದಲ್ಲ ಅಭಿವೃದ್ಧಿ ಮಾಡಿ.
ಅವ್ರಿಗೆ ಭಯ ಇಲ್ರಿ, ಅವ್ರಿಗೆ ಭಯ ಇಲ್ಲ ಅವ್ರಿಗೆ.
ನಾವು ಮಾಡಿದ ಉದ್ದೇಶ ಏನ್ರಿ? ಅಭಿವೃದ್ಧಿ ಆಗಲಿ, ತಾಲೂಕು ಹಿಂದುಳಿದದ, ಅಭಿವೃದ್ಧಿ ಮಾಡ್ರಿ ಅನ್ನೋ ಉದ್ದೇಶಕ್ಕಾಗಿ ಇದು ಎಚ್ಚರ ಗಂಟೆ.
ಇದು ಟೋಟಲ್
ಅಭಿವೃದ್ಧಿ ಮಾಡಲಿಲ್ಲ ಅಂದ್ರೆ ಹೊಸ ಕ್ಯಾಂಡಿಡೇಟ್ ಆಗೇ ಆಗ್ತದ, ಹೊಸ ಕ್ಯಾಂಡಿಡೇಟ್ ತಯಾರಾಗೇ ಆಗ್ತದ, ಮಾಡೇ ಮಾಡ್ತೀವಿ.
ತಾಲೂಕಿನ ಡೆವಲಪ್ಮೆಂಟ್ಗಾಗಿ ಈ ತೃತೀಯ ರಂಗ ಬಲಿಷ್ಠಗೊಳ್ಳುತ್ತದ.
ಯಾವಾಗಲೂ VT ಸಾಹೇಬ್ರು ಹಿಡ್ಕೊಂಡು ಮಗಳು ಸಾಹೇಬ್ರು ಮನೆಯೊಳಗೆ ಯಾವಾಗಲೂ ಕರ್ಸ್ಯಾರ ನಮಗೆ, ತೃತೀಯ ರಂಗದಾಗ ಹಿಂಗೆ ಹಿಂಗೆ ಅದಪ್ಪ, ತಾಲೂಕು ಅಭಿವೃದ್ಧಿ ಆಗದ ಅಂತ ಹೇಳಿ VT Saheb ಹಿಡ್ಕೊಂಡು ಬಂದಿದ್ದು, ಇವತ್ತಲ್ಲ ನಿನ್ನಲ್ಲ.
ಚರ್ಚೆ ಆಗಬೇಕು. ಚರ್ಚೆ ಆದರೆ ಸದ್ಯಕ್ಕೆ ವಿರೋಧ ಪಕ್ಷದಾಗಿದ್ದಂಥ ನಾಯಕರು ಪ್ರೆಸೆಂಟ್ ಇದ್ದ MLA ಮಾಡ್ತಕ್ಕಂಥ ಕೆಲಸಗಳು ಫಿಲ್ಟ್ರ್ ಬೆಡ್ ಆಗಿ ಕನಿಷ್ಠ ಫಿಲ್ಟ್ರ್ ಬೆಡ್ ಒಂದು 5-6 ವರ್ಷ ಹಿಂದೆ ಫಿಲ್ಟರ್ ಬೆಡ್ ರೆಡಿ ಅದಲ್ಲಿ ಎಲ್ಲರ ಮನೆ ಮನೆ ನಳ ಕುಡ್ಸ್ಯಾರ, ಬಟ್ ನೀರೇ ಇಲ್ಲ 5 ವರ್ಷಕ್ಕೆ.
ಅದು ಎಷ್ಟು ಹಣ ಪೋಲಾಗ್ಯದೋ ಏನಾಗ್ಯದೋ ಯಾರಿಗೂ ಗೊತ್ತಿಲ್ಲ. ಅದು ಯಾರು ಕೇಳಬೇಕಪ್ಪ ಅಂದ್ರೆ ಇವರು ಈಗ ವಿರೋಧ ಪಕ್ಷದವರು ನಿತಿನ್ ಗುತ್ತೇದಾರ್ ಅವ್ರು ಕೇಳಬೇಕು, BJP ಮುಖಂಡರು ಅಧ್ಯಕ್ಷರು ಕೇಳಬೇಕು. ನಮ್ಮ ತಾಲೂಕಿನಲ್ಲಿ ವಿರೋಧ ಪಕ್ಷ ಸತ್ತು ಹೋಗ್ಯದ ಅನ್ನಿಸ್ತದೆ. ತಾಲೂಕಿನಲ್ಲಿ ಅಲ್ಲಕ್ಕ ಇಡೀ ಗುಲ್ಬರ್ಗ ಡಿಸ್ಟಿಕ್ದಾಗೆ ವಿರೋಧ ಪಕ್ಷ ಅನ್ನೋದೇ ಇಲ್ಲ. ಅದರಿಂದ ಆಡಳಿತ ಪಕ್ಷ ಇದ್ದವ್ರು ಸಹಜವಾಗಿ ವಿರೋಧ ಪಕ್ಷ ಕೇಳಿಲ್ಲ ಅಂದ್ರೆ ಆಡಳಿತ ಪಕ್ಷದವ್ರು ಮನ್ಸಿಗೆ ಬಂದಾಗ ನಡೀತಾರೆ ಅವರು. ಅದನ್ನ ಮುಗ್ದಾಣ ಹಾಕೋರು ಒಂದು ಅದಕ್ಕೆ ತಡೆ ಹಿಡಿಯೋರು ಒಬ್ರು ಬೇಕಲ್ಲ.
ಈ ನಿತಿನ್ ಗುತ್ತೇದಾರ ಆ ಕೆಲಸ ಮಾಡ್ತಾ ಇಲ್ಲ ಅಂತ ನಿಮ್ಮ ಅಭಿಪ್ರಾಯ ಸರ್?
ಮಾಡ್ತಾಯಿಲ್ಲ, ಖಂಡಿತ ಎಲ್ಲರಿಗೂ ಗೊತ್ತು.
ವಿರೋಧ ಪಕ್ಷದಾಗ ಇದ್ದದ್ದು ಎದಕ್ಕೆ ಸರ್?
ಇದಿಲ್ಲ ಯಾರಿಗೆ ಬೇರೆಯವ್ರಿಗೆ ಅವಕಾಶ ಕೊಡಬೇಕು, ಬೇರೆಯವ್ರಿಗೆ ಕೊಟ್ಟು ಅವ್ರಿಗೆ ಸಪೋರ್ಟ್ ಮಾಡಬೇಕು MLA.
ಈ ತೃತೀಯ ಶಕ್ತಿ ಮತ್ತೆ ಒಂದು ಕಡೆ ಸೇರ್ತಾ ಇದೆ ಸರ್, ಏನು?
ಸೇರಿದ ಒಳ್ಳೆಯದು, ಏನು ಸೇರಿದ್ರೆ ತಪ್ಪೇನಿಲ್ಲ. ಒಂದು ಏನದ ವ್ಯವಸ್ಥಿತವಾಗಿ ಒಂದು ವೈಜ್ಞಾನಿಕವಾಗಿ ಸೇರಬೇಕು. ಯಾವುದೇ ಇದರಲ್ಲಿ ಲಾಭ, ವೈಯಕ್ತಿಕ ಲಾಭ ಇಟ್ಕೊಂಡು ಸೇರಬಾರ್ದು. ಒಂದು ತಾಲೂಕಿನ ಅಭಿವೃದ್ಧಿಗೋಸ್ಕರ ಒಂದು ಒಳ್ಳೆಯ ಸಿದ್ಧಾಂತ ವಿಚಾರಗಳು ಇಟ್ಟುಕೊಂಡು ಪ್ರತಿಯೊಬ್ಬ ಕೆಳವರ್ಗದ ವ್ಯಕ್ತಿಯು ಕೂಡ ನ್ಯಾಯ ಕೊಡುವಂಥ ವ್ಯಕ್ತಿ ಆದ್ರೆ ಭಾರಿ ಒಳ್ಳೆಯದು, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ. ನಮ್ಮಂಥ ಮಕುಲ್ ಪಟೇಲ್ ಅವರಂಥ ಹಿರಿಯ ನಾಯಕರ ಮಾರ್ಗದರ್ಶನದಲ್ಲಿ ನಮ್ಮ ಇಡೀ ನಮ್ಮ ಡಿಸ್ಟಿಕ್ದಾಗೆ ಅವರಂಥ ಕ್ವಾಲಿಟಿ ಲೀಡರ್ಸ್ಗಳಿಗೆ ಅಧಿಕಾರ ಬೇಕಾಗಿಲ್ಲ. ಮೇನ ಈ ಜಯಪ್ರಕಾಶ್ ನಾರಾಯಣ್ ಅಂತವ್ರಿಗೆ ಏನೂ ಇದ್ದಿಲ್ಲ. ಅವರು ಇಡೀ ಒಂದು ಶಕ್ತಿನೇ ನಿರ್ಮಾಣ ಮಾಡಿ ಒಂದು ಹೊಸ ಶಕ್ತಿಯನ್ನೇ ತಂದರು. ಸ್ವಾತಂತ್ರ್ಯ ಪೂರ್ವದಲ್ಲಿ ಗಾಂಧಿ, ಸ್ವಾತಂತ್ರ್ಯ ನಂತರ JP ಅನ್ನೋ ಒಂದು ಇದು ಇತ್ತು. ಹಾಗೆ ನಮ್ಮ ತಾಲೂಕಿಗೆ ಒಬ್ಬರು ಮಾರ್ಗದರ್ಶಕರು ಒಂದಿಲ್ಲ ಒಂದಿನ ಅವರಿಗೆ ಸಿಕ್ಕೇ ಸಿಗ್ತದೆ, ಸಿಗಲಿಲ್ಲ ಅಂದ್ರೆ ಅವ್ರಿಗೆ ಒಂದು ಒಳ್ಳೆಯ ಹೆಸರೇ ಇರ್ತದೆ. ನಮ್ಮ ತಾಲೂಕು ಪ್ರಜಾಪ್ರಭುತ್ವ ವ್ಯವಸ್ಥೆ ಇರೋವರೆಗೂ ಮಕುಲ್ ಪಟೇಲ್ ಅವರ ಹೆಸರು ಇರ್ತದೆ ಅಂತಂದು ನನ್ನ ಅನಿಸಿಕೆ.
ಇವತ್ತು ಈ ಒಂದು ಅಫಜಲ್ಪುರ ತಾಲೂಕಿನಲ್ಲಿ ಆಗಿ ಹೋಗಿರ್ತಕ್ಕಂಥ ಎಲ್ಲಾ ರಾಜಕಾರಣಿಗಳು, ಪ್ರಭಾವಿ ರಾಜಕಾರಣಿಗಳು, ಹಿರಿಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಮಕ್ಬೂಲ್ ಪಟೇಲ್ ಅವರ ಸಲಹೆವೇನೋ ಪಡೆದ್ರು ನಿಜ, ಆದ್ರೆ ಅವರನ್ನು ಕೂಡ ಬೆಳೆಸಿದ್ರ ಅವರನ್ನ ಮೂಲೆ ಗುಂಪಾಗಿ ಇಟ್ಟಿದ್ದಾರೆ. ಅವರ ಸಲಹೆಯ ಮೇಲೆ ಮುಂದೆ ಹೋಗಿದ್ದಾರೆ ನಿಜ, ಅವರನ್ನ ಜೊತೆ ಕರ್ಕೊಂಡು ಹೋಗಿಲ್ಲ, ಯಾವುದೇ ಸ್ಥಾನಮಾನ ಒದಗಿಸಿಕೊಟ್ಟಿಲ್ಲ ಅನ್ನೋದು ಇವತ್ತು ಇಡೀ ತಾಲೂಕಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ತಾಲೂಕಿನ ಜನ ಕಳೆದ ವಿಧಾನಸಭೆಯಲ್ಲೇ ಏನ್ ಕೇಳ್ತಾ ಇದ್ರು ಅಂದ್ರೆ ತೃತೀಯ ರಂಗ ಕೇಳ್ತಾ ಇದ್ರು. ಅದಕ್ಕೆ ನಿತಿನ್ ಗುತ್ತೇದಾರ್ ಅವರು ತಯಾರಾದ್ರು. ಕೆಲವೇ ಅಂತರದಲ್ಲಿ ಅವರು ಸೋಲಾಯ್ತು. ಆ ಸೋಲಾದ್ಮೇಲೆ ನಿತಿನ್ ಗುತ್ತೇದಾರ್ ಅವರು 52,000 ಓಟ್ ಕೊಟ್ಟಂತ ಸಾರ್ವಜನಿಕರು, ಅವರ ಬೆಂಬಲಿಗರು ಅವರನ್ನ ಬಿಟ್ಟು ಬಿಜೆಪಿ ಪಕ್ಷಕ್ಕೆ ಹೊರಟು ಹೋದ್ರು. ಅಫಜಲ್ಪುರ ತಾಲೂಕು ಹೊಸ ಮುಖ ಬಯಸ್ತಕ್ಕಂಥದ್ದು ಇವತ್ತು ಮ್ಯಾಕೇರಿ ಅವರು ಆಲೋಚನೆ ಮಾಡ್ತಕ್ಕಂಥದ್ದು ಈ ತೃತೀಯ ರಂಗದ ಶಕ್ತಿ ಏನು ಅನ್ನೋದು. ಯಾವಾಗ ನಿತಿನ್ ಗುತ್ತೇದಾರ್ ಅವರು ಬಿಜೆಪಿ ಪಕ್ಷ ಸೇರ್ಪಡೆಯಾದ್ರು ಆವಾಗಲೇ ಈ ತೃತೀಯ ರಂಗದಲ್ಲಿರ್ತಕ್ಕಂಥ ಎಲ್ಲಾ ರಾಜಕೀಯ ಮುಖಂಡರುಗಳು ಅಸಮಾಧಾನಗೊಂಡಿರ್ತಕ್ಕಂಥದ್ದು ಸತ್ಯ. ಚುನಾವಣೆ 2 ವರ್ಷ ಇರುವಾಗಲೇ ತೃತೀಯ ರಂಗದಲ್ಲಿರ್ತಕ್ಕಂಥ ಮುಖಂಡರುಗಳು ಪಡಿಸ್ತಕ್ಕಂಥ ಅಭಿಪ್ರಾಯವೇನಂದ್ರೆ, ಹಾಲಿ ಶಾಸಕರನ್ನು ನೋಡಿದ್ದೀವಿ, ಮಾಜಿ ಶಾಸಕರನ್ನು ನೋಡಿದ್ದೀವಿ ಮತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ನಿತಿನ್ ಗುತ್ತೇದಾರ್ ಅವರು ಕೂಡ ನೋಡಿದ್ದೀವಿ. ಯಾವುದೇ ಒಂದು ಅಫಜಲ್ಪುರ ತಾಲೂಕಿನ ಡೆವಲಪ್ಮೆಂಟ್ ವಿಷಯದ ಬಗ್ಗೆ ಧ್ವನಿ ಎತ್ತದೇ ಇರ್ತಕ್ಕಂಥದನ್ನು ಮನಗಂಡು ಈ ತೃತೀಯ ರಂಗ ಗಟ್ಟಿಯಾಗಿರ್ತಕ್ಕಂಥ ಮುಖವನ್ನು ಇಲ್ಲಿ ಬೆಳೆಸೋಣ ಅನ್ನೋ ನಿಟ್ಟಿನಲ್ಲಿ ದಿನಾಂಕ 23-11-2025ರಂದು ಶಂಕು ಮ್ಯಾಕೇರಿಯವರ ತೋಟದ ಮನೆಯಲ್ಲಿ ಈ ಎಲ್ಲಾ ಚರ್ಚೆಗಳು ನಡೆದವು ಅನ್ನೋದು ಮಾಹಿತಿಗಳು ಇವತ್ತು ಅಫಜಲ್ಪುರ ತಾಲೂಕಿನ ರಾಜಕೀಯ ವಲಯದಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ ನಿದ್ದೆಗೆಡಿಸಿದ್ದಂತೂ ನಿಜ. ಆದರೆ ಇನ್ನೂ ವಿಧಾನಸಭಾ ಚುನಾವಣೆಗೆ 2.5 ವರ್ಷ ಕಾಲಾವಧಿಗಳಿದಾವೆ. ಯಾವೆಲ್ಲ ಬದಲಾವಣೆ ಕಾದು ನೋಡ್ಬೇಕಾಗಿದೆ. ಮತ್ತೊಂದು ಸುದ್ದಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ UDANTA NEWS.